canara bank ಜಿಲ್ಲಾ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಕೆಆರ್ ಬಸವರಾಜ್ ಅವರು ನಿವೃತ್ತಿ ಹೊಂದಿದ್ದು, ಇವರಿಗೆ ಬ್ಯಾಂಕಿನಿಂದ ಆತ್ಮೀಯವಾಗಿ ಬೀಳ್ಕೊಡುಗೆ ನೀಡಲಾಯಿತು. ಬಳಿಕ ಮಾತನಾಡಿದ ಬಸವರಾಜ್ ಅವರು, ಬ್ಯಾಂಕಿನಲ್ಲಿ ನಾನಾ ಜವಾಬ್ದಾರಿ ನಿರ್ವಹಿಸಿದ್ದು ನನಗೆ ತೃಪ್ತಿ ತಂದಿದೆ. ನನ್ನ ಅಧಿಕಾರದ ಅವಧಿಯಲ್ಲಿ ಬ್ಯಾಂಕಿನ ಏಳಿಗೆಗೆ ಹಗಲಿರುಳು ಶ್ರಮಿಸಿದ್ದೇನೆ. ಗ್ರಾಹಕರ ವಿಶ್ವಾಸ ಗಳಿಸಿದ ಸಂತೃಪ್ತಿ ಇದೆ ಎಂದು ತಿಳಿಸಿದ ಅವರು, ತಮ್ಮ ಸೇವಾ ಅವಧಿಯಲ್ಲಿ ಸಹಕಾರ ನೀಡಿದ ನಗರದ ಜನತೆಗೆ ಹಾಗೂ ಬ್ಯಾಂಕಿನ ಸಿಬ್ಬಂದಿಗೆ ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ನಮ್ಮ ಸಂಗಾತಿಗಳು, ಕಾಮ್ರೇಡ್ಸು ನಮ್ಮ ಹತ್ರ ಬರೋದು ಅವರ ಕಷ್ಟಗಳ ಹೇಳ್ಕೊಂಡು ನಾವು ಆದಷ್ಟು ಸ್ಪಂದಿಸೋಣ. ನಮ್ಮ ಕೈಲಿ ಎಷ್ಟು ಪ್ರಯತ್ನ ಮಾಡಲಿಕ್ಕಾಗುತ್ತೋ ಅಷ್ಟು ಪ್ರಯತ್ನ ಮಾಡೋಣ. ಸೊ ಕೆಲವೊಮ್ಮೆ ನಮ್ಮನ್ನ ಕೈ ಮೀರಿ ಹೋಗುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಅದು ನಾವು ಸ್ವಲ್ಪ ಕಾಮ್ರೇಡ್ಸ್ ಕನ್ವೆ ಮಾಡಬೇಕಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ ಅದರಲ್ಲಿ. ಸೊ ಹೆಚ್ಚಿನದಾಗಿ ನಾನೇನು ಅಂತ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿಲ್ಲ. ನನಗೆ ಕೊಟ್ಟಂಥ ಜವಾಬ್ದಾರಿನ ಅಷ್ಟು ನಿಯತ್ತಾಗಿ ಅಂದ್ಕೊಂಡಿದ್ದೀನಿ, ಮಾಡಿದ್ದೀನಿ ನಾನು ಅಂತೇಳಿ. ಮತ್ತಿನ್ನು ಬ್ಯಾಂಕಿಂಗ್ ವಿಷಯಕ್ಕೆ ಬರೋದಾದರೆ, ನಮಗೆ ಬ್ಯಾಂಕು ಅನ್ನ ಕೊಟ್ಟಂಥ ದೇವರಿದು, ದೇವರ ಮನೆ. ಆದಷ್ಟು ನಾವು ಬ್ಯಾಂಕಿಗೆ ಚೂರಿ ಎಣಿಕೋಣ. ನಮ್ಮ ಯೂನಿಯನ್ ಹೇಳೋದು ಅಷ್ಟೇ, ಫಸ್ಟ್ ನೀ ಕೆಲಸ ಮಾಡು. ಯಾಕಂದರೆ ಕೆಲಸ ಮಾಡಲೇಬೇಕು ನಾವು. ಎಷ್ಟು ಜನ ಬಂದರೆ ಅಷ್ಟು ಜನ ಕೆಲಸ ಮಾಡಲೇಬೇಕು. ಆ ಕೆಲಸ ಆ ಟೈಮಿನ ಮಿತಿಯೊಳಗಿರಲಿ ಅಂತ ಹೇಳ್ತಾರೆ ನಮ್ಮಲ್ಲಿ.
ರೀಸನ್ ಅದು ಕಾರಣ ಇಷ್ಟೇ. ನಾವು ಕುತ್ಕೊಂಡು ಈಗ 1 ಗಂಟೆ ಕೆಲಸ ಮಾಡಿದರೆ ಒಬ್ಬ, ಆ ದಿನಕ್ಕೆ 6 ದಿನ ಆಯಿತು, 6 ಅಂದರೆ 6.5 ಗಂಟೆ ಕೆಲಸ ಒಬ್ಬ ಮಾಡಿದರೆ ಆಗ ಒಬ್ಬ ಎಂಪ್ಲಾಯ್ಸಿದು ನೌಕರಿ ಹೋಯ್ತು ಅಲ್ಲಿ. ಸೊ ನಾವು ಮಾಡಬಾರ್ದು ಅಂತ ಹೇಳಲ್ಲ, ಬ್ಯಾಂಕಿನ ಬ್ರಾಂಚ್ಗಳ ಪರಿಸ್ಥಿತಿಗೆ ಅಷ್ಟು ಚೆನ್ನಾಗಿಲ್ಲ, ಹಾಗಾಗಿ ಮಾಡ್ತಾಯಿದ್ದೀವಿ. ಸೊ ನಾವು ಯಾಕೆ ಅಷ್ಟು ಒತ್ತಡ ಮಾಡ್ತಾಯಿದ್ದೇವೆ ನಮ್ಮ ಕೆನರಾ ಬ್ಯಾಂಕ್ ಎಂಪ್ಲಾಯೀಸ್ ಯೂನಿಯನ್ ಅಂದರೆ, ಆದಷ್ಟು ನಮ್ಮನ್ನು ಅನ್ಎಂಪ್ಲಾಯ್ಮೆಂಟ್ ತುಂಬ ಇದೆ ಮತ್ತು ಬ್ಯಾಂಕಲ್ಲಿ ಕಷ್ಟ ಇದೆ, ಅದು ಒಳಗೆ ತರಬೇಕನ್ನೋ ಉದ್ದೇಶಕ್ಕೆ ನಾವು ಹೋರಾಟ ಮಾಡ್ತಾಯಿದ್ದೀವಿ ಅಷ್ಟೇ, ಬೇರೇನೂ ಅಲ್ಲ.
ಬ್ಯಾಂಕ್ ಸಿಬ್ಬಂದಿಗಳು ಮಾತನಾಡಿ, ಬ್ಯಾಂಕಿನ ಒತ್ತಡದ ಕೆಲಸವನ್ನ ಪರಿಪೂರ್ಣವಾಗಿ ನಿಭಾಯಿಸುವ ಕೌಶಲ್ಯವನ್ನ ಕಲಿಸಿದ ಗುರು ಬಸವರಾಜ್ ಅವರು ಜೊತೆಗೆ ಸದಾ ನಗುಮುಖದಿಂದ ಕೆಲಸ ನಿರ್ವಹಿಸುತ್ತಿದ್ದ ಇವರು ತಮ್ಮೆಲ್ಲರಿಗೂ ಮಾರ್ಗದರ್ಶಕರು ಎಂದರು.
ನಾನು ಬಸವರಾಜ್ ಸರ್ ಬಗ್ಗೆ ಹೇಳಬೇಕಂದ್ರೆ, ನನಗೂ ಅವ್ರಿಗೂ ಹೆಚ್ಚು ಕಡಿಮೆ ಒಂದು 20-25 ವರ್ಷದಿಂದ ನನಗೆ ಅವರು ಆ್ಯಕ್ಚುಲಿ ನಮಗೆ ಸ್ಟಾಫ್ ಅನ್ನೋದಕ್ಕಿಂತ ನಮ್ಮ ಫ್ಯಾಮಿಲಿ ಮೆಂಬರ್ ಥರ ಅವರು ಇದ್ದರು. ಮತ್ತು ಒಂದು ಕೆಲಸದ ವಿಷಯದಲ್ಲಾಗಲಿ, ಒಂದು ಯಾವುದೇ ವಿಷಯದಲ್ಲಾಗಲಿ ತುಂಬ ಕೋಆಪ್ರೇಟ್ ಮಾಡ್ತಾಯಿದ್ರು. ಮತ್ತು ಈ ಥರ ಒಂದು ಎಂಪ್ಲಾಯಿ ಇನ್ನು ಮುಂದಿನ ಜೀವನದಲ್ಲಿ ಇಲ್ಲ ಅನಿಸತ್ತೆ ನನಗೆ ಗೊತ್ತಿರೋ ಮಟ್ಟಿಗೆ. ಯಾಕೆಂದರೆ ಅವರು ಸಹಕಾರ ಅನ್ನೋದು ಪ್ರತಿಯೊಬ್ಬರಿಗೂ ಇದು ಮಾಡ್ತಾಯಿದ್ರು. ಒಂದು ಕಷ್ಟ ಅಂತ ಬಂದಾಗಿರ್ಬೋದು, ಅಥವಾ ಬ್ರ್ಯಾಂಚಿಗೆ ಸಂಬಂಧಪಟ್ಟಂತೆ ಕೆಲಸದ ವಿಷಯದಲ್ಲಿರ್ಬೋದು, ತುಂಬ ಇದು ಮಾಡ್ತಾಯಿದ್ರು, ಕೋಆಪ್ರೇಟ್ ಮಾಡ್ತಾಯಿದ್ರು.
ಅವ್ರಿಗೆ ನಾವು ಏನೇ ಹೇಳಿದ್ರು ಹಸನ್ಮುಖಿ. ಬೇಕಾದ್ರೆ ನಾನು ಕೆಲವು ಸಲ ಬೈದಿದ್ದೀನಿ ಅವರಿಗೆ, ಅದನ್ನು ನಗಾಡ್ತಾನೆ ಸ್ವೀಕರಿಸಿದ್ದಾರೆ. ಏನೋ ಬಸವರಾಜ ಹಾಗಾಯ್ತು ಹೀಗಾಯ್ತು, ಅದಾಗಿಲ್ಲ ಇದಾಗಿಲ್ಲ ಬ್ಯಾಂಕಿನ ಟ್ರಾನ್ಸ್ಫರ್ ವಿಷಯದಲ್ಲಿ ಅಂತ ಹೇಳಿ ಆ ಒತ್ತಡದಲ್ಲಿ ಅವರಿಗೆ ಕೇಳಿದ್ರೆ ಏ ಎಲ್ಲ ರಮೇಶ್ ಮಾಡುವ ಮಾಡುವ ಅಂತ ನಗಾಡ್ಕೊಂಡೆ ಕಾಲ ಕಳೆದಿದ್ದಾರೆ. ಆದ್ದರಿಂದ ಕೆಲವು ಸಮಯದಲ್ಲಿ ನಾನು ಅವ್ರಿಗೆ ಬೈದು ಮನಸ್ಸಿಗೆ ಬೇಜಾರಾಗಿರ್ಬೋದು, ಅದ್ರ ಬಗ್ಗೆ ಕ್ಷಮೆ ಇರಲಿ. ಹಾಗೂ ಮುಂದೇನು ಎಲ್ಲ ರೀತಿಯಲ್ಲೂ ಅವರು ಎಲ್ಲರಿಗೂ ಸಹಕಾರ ಕೊಡ್ತಾರೆ. ಏನೇ ಇದ್ರೆ ನೋಡುವ ಆಗ್ತದ ಹೋಗ್ತದ, ಮತ್ತೆ ನಾನು ಇದ್ದೀನಿ, ನೀವು ಹೆದರಬೇಡಿ ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ. ಅವರಿಗೂ ಅವ್ರ ಕುಟುಂಬದವರಿಗೂ ಶೃಂಗೇರಿ ಶಾರದಾಂಬೆ ಒಳ್ಳೇದು ಮಾಡಲಿ ಅಂತೇಳಿ ಈ ಸಮಯದಲ್ಲಿ.
ತಮ್ಮ ಒಂದು ಏನು ಸರ್ವಿಸ್ನ ಮುಗಿಸಿ ಕೊನೆಯ ಘಟ್ಟಕ್ಕೆ ಅಂತ ಹೇಳಿದ್ರೆ ಜಾಬ್ನ ಕೊನೆಯ ಹಂತಕ್ಕೆ ಬಂದಿದ್ದಾರೆ. ಮುಂದೆ ಇನ್ನೂ ಅವರ ಭವಿಷ್ಯ ರಿಟೈರ್ಡ್ ಲೈಫು ಬೇರೆ ಥರ ಇರುತ್ತೆ. ನಮಗೆ ಜ್ಯುವೆಲ್ರಿ ಅಪ್ರೈಸರ್ಗೂ ಕ್ಯಾಶಿಯರ್ಗೂ ಅಷ್ಟು ಅಟ್ಯಾಚ್ಮೆಂಟ್ ಇರಲ್ಲ, ಆದರೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮದ್ರಲ್ಲಿ ನಾವು ಇರ್ತೀವಿ. ಬಟ್ ಬಸವರಾಜ್ ಸರ್ ಆಗಿರಲಿಲ್ಲ ನಮಗೆ, ಯಾಕಂದ್ರೆ ಆಫೀಸರ್ಸ್ ಬರ್ತಾರೆ, ನೋಡ್ತಾರೆ, ಸೈನ್ ಮಾಡ್ತಾರೆ, ವ್ಯಾಲ್ಯೂಷನ್ ಮಾಡ್ಕೊಡ್ತೀವಿ, ಮುಗೀತು ಅಲ್ಲಿಗೆ. ಬಟ್ ಬಸವರಾಜ್ ಸರ್ ಹೆಂಗಿತ್ತು ಅಂತ ಹೇಳಿದ್ರೆ, ಅವರು ಒಬ್ಬರು ಒಂದು ತಂದೆ ಸ್ಥಾನದಲ್ಲಿ ಅವ್ರದ್ದು ಹಳೆ ಏನು ಅನುಭವಗಳಿತ್ತು, ಹಳೇದೇನಾದ್ರು ಎಲ್ಲಾದರೂ ಏನಾದರೂ ಮಿಸ್ಯೂಸಸ್ ಆಗಿದ್ರೆ, ಏನೋ ಫ್ರಾಡ್ ಆಗಿದ್ರೆ, ಆ ಥರ ಏನಾದ್ರು ಇದ್ದರೆ ನಾವು ಮಾಡ್ತಿರುವಾಗ ಬಂದ್ಬಿಟ್ಟು ನಮ್ಗೆ ಹೇಳ್ತಾ ಇದ್ರು, ಇದೇ ಹೇಗೆ ಅದೇ ಹೇಗೆ, ಅದನ್ನ ನೋಡ್ಕೊಂಡು ಮಾಡಿ, ಇದು ನೋಡ್ಕೊಂಡು ಮಾಡಿ. ಜೊತೆಗೆ ಅವರು ಒಂದು ಹೆಂಗಿತ್ತು ಅಂತ ಹೇಳಿದ್ರೆ, ಈ 60 ವರ್ಷದಲ್ಲೂ ಅವರು ತಿಳ್ಕೊಬೇಕು ಅನ್ನೋ ಹಂಬಲ ಇದೆ ಅವ್ರಿಗೇನು. ನೀವು ಪ್ಯೂರಿಟಿ ಹೇಗೆ ಚೆಕ್ ಮಾಡ್ತೀರಾ, ಅದೇ ಹೇಗೆ, ಇದೇ ಹೇಗೆ, ಇದೇ ಹೆಂಗೆ, ಅದೆಲ್ಲ ಅಂತ ತಿಳ್ಕೊಳ್ಳೋಂಥ ಕ್ಯೂರಿಯಾಸಿಟಿ ಇನ್ನೂ ಅವರಿಗೆ ಈ ಯುವಕರಲ್ಲಿ ಇರ್ತಾರ ಅಂತ ಉತ್ಸಾಹ ಇನ್ನೂ ಇದೆ. ಇದೇ ಥರ ಅವರ ಜೀವನ ಇನ್ನು ಮುಂದಿನ ರಿಟೈರ್ಡ್ ಲೈಫು ತುಂಬ ಚೆನ್ನಾಗಿರಲಿ ಅಂತೇಳಿ ಭಗವಂತ ಅವರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ಕೇಳ್ಕೊಳ್ತಾ.
ಎರಡೂ ಕೈ ಸೇರಿ ಹೇಗೆ ಚಪ್ಪಾಳೆ ಆಗ್ತದೆ ಹಾಗೆ ಅವರು ಸಹ ಅವ್ರ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ ಅವರಿಗೆ. ಏನು ಕೆಲಸ ಮಾಡಲಿಕ್ಕೆ ಅವರು ಬ್ಯಾಂಕಿಂದೇ ಕೆಲಸ ಅಂತಲ್ಲ, ಪರ್ಸ್ನಲ್ ಕೆಲಸಕ್ಕೂ ಸಹ ಇನ್ವಾಲ್ವ್ ಆಗಿಬಿಟ್ಟು ಅವ್ರು ಹೆಲ್ಪ್ ಮಾಡಿದ್ದಾರೆ.
ಯಾವುದೇ ರೀತಿ ಆಗ್ಬೋದು, ಮನೆ ವಿಚಾರದಲ್ಲಾಗಿರ್ಬೋದು, ಸೊಸೈಟಿ ವಿಚಾರದಲ್ಲಾಗಿರ್ಬೋದು, ಬ್ಯಾಂಕಿನ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಅವರು ಕಲಾವಿದರು ಅಂತ ಹೇಳ್ಬೋದು ಒಂದು ರೀತಿಯಾಗಿ.
ಬಸವರಾಜನವರು mudigere ಯಲ್ಲಿ ಇದ್ದಂತಲ್ಲ, ಯಾರು ಬಸವರಾಜ ಅಂತ, ಈಗ ಕರ್ನಾಟಕ ಬ್ಯಾಂಕ್ ಬಸವನಹಳ್ಳಿ ಬ್ರಾಂಚಿಗೆ ಬಂದಿದ್ದಾರಂತ ರಿಸರ್ವ್ ಬ್ಯಾಂಕರ್ ಕೇಳ್ತಾರೆ ಅಂತ ನಮಗೆ ಒಂದು ಭಾರಿ ಹೆಮ್ಮೆ. ಅವಾಗ ಹೇಳ್ತಾ ಇದ್ದೆ, ಇಲ್ಲ ಸರ್ ಅವರಿಂದ ನೋಡಿ ಕಲ್ತಿದ್ದೀನಿ ಸರ್ ನಾವು ಚಿಕ್ಕದಾಗಿ, ಮತ್ತು ಶಿಸ್ತಿನ ಸಿಪಾಯಿ ಸರ್ ಅವರು, ಅವರಿಂದ ಬ್ಯಾಂಕ್ ಇರ್ತು ಏನು ಮಾಡ್ತಾರೆ ಅಂತ ನನ್ನ ಹತ್ರ ಕೇಳಿದರು. ಸರ್ ಸೋಷಲ್ ಸರ್ವೀಸು ಹೊರಗಡೆ ಮಾಡ್ತಾರೆ ಸರ್, ಗೊತ್ತಾಗಲ್ಲ ಅಷ್ಟೇ ಅಂತೇಳಿ. ಅವರು ಸೋಷಲ್ ಸರ್ವೀಸು ಹೊರಗಡೆ ತುಂಬ ಇದೆ, ಗೊತ್ತಾಗಲ್ಲ. ಈ ರಿಟೈರ್ಡ್ ಆದಮೇಲೆ ಕೆಲವ್ರಿಗೆ ಗೊತ್ತಾಗುತ್ತೆ ಲಾಸ್ಟಿಗೆ ಏನಂತ. ಬಟ್ ಬ್ಯಾಂಕ್ ಎಂಪ್ಲಾಯ್ ಹೇಗೆ ಇರ್ಬೇಕು ಅನ್ನೋದನ್ನು ಬಸವರಾಜ್ ಸರ್ ಈ chikkamagaluru ಲ್ಲಿ ಎಲ್ಲ ಬ್ಯಾಂಕ್ಗಳಿಗೂ ಕಲಿಸ್ಕೊಟ್ಟಿದ್ದಾರೆ, ಹಾಗೆ ತೋರ್ಪಡೆ ಇದ್ದಾರೆ, ಕೆಲವರು ಇದ್ದಾರೆ, ಎಲ್ಲ ತುಂಬ ಒಳ್ಳೊಳ್ಳೆ ಜನ ಇದ್ದಾರೆ. ಬಟ್ ಹೇಗೆ ಇರಬೇಕು ಬ್ಯಾಂಕಲ್ಲಿ ಅನ್ನೋದನ್ನು ಬಸವರಾಜ್ ಸರ್ ತೋರಿಸ್ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಹಾಲಪ್ಪ, ಭಾಗ್ಯ ಪ್ರಕಾಶ್, ದಿವ್ಯಾ, ಕೃಷ್ಣ ಶೆಟ್ಟಿ, ಕೌಶಿಕ್ ಕುಮಾರ್, ರಾಜ್, ಪ್ರಜ್ವಲ್, ಗಣೇಶ್ ಹಾಗೂ ಕೆನರಾ ಬ್ಯಾಂಕ್ ಯೂನಿಯನ್ noukarara sanga ಪದಾಧಿಕಾರಿಗಳು ಮಂಜುನಾಥ್, ದಿವಾಕರ್, ನವೀನ್ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.